ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team ಇಂಡಿಯಾಗೆ ಸಿಕ್ಕೇಬಿಟ್ಟ ನೋಡಿ ಬುಮ್ರಾಗಿಂತ ಅಪಾಯಕಾರಿ ಬೌಲರ್. ಇತ್ತೀಚೆಗಷ್ಟೇ Bharat versus Zimbabwe T twenty ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ನಾಲ್ಕು ಒಂದರ ಅಂತರದಲ್ಲಿ ಸರಣಿ ಗೆದ್ದಿತು. ಬಟ್ ಈ ಒಂದು ಪಂದ್ಯದಲ್ಲಿ ಸ್ಟಾರ್ ಆಟಗಾರ ಇದೀಗ ಹುಟ್ಟುಕೊಂಡಿದ್ದಾರೆ. ಆದರೆ ಭಾರತ ಕ್ರಿಕೆಟ್ ತಂಡದ ಬೌಲಿಂಗ್ ಸಾಮರ್ಥ್ಯವು ಹಿಂದಿನ ದಿನಗಳಿಗೆ ಹೋಲಿಸಿದರೆ ಅಗಾಧವಾಗಿ ಹೆಚ್ಚಾಗಿದೆ. ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಶಮಿ ಮತ್ತು ಸಿರಾಜ್ ಅವರಂತಹ ವೇಗಿಗಳು ಟೀಮ್ ಇಂಡಿಯಾಕ್ಕೆ ಮ್ಯಾಚ್ ವಿನ್ನರ್ ಆಗಿದ್ದಾರೆ. ಇತ್ತೀಚೆಗೆ ಅರ್ಷದೀಪ್ ಕೂಡ ತಮ್ಮ ಶಕ್ತಿ ಇಲ್ಲಿ ಪ್ರದರ್ಶಿಸುತ್ತಿದ್ದಾರೆ. ಇದೀಗ ಈ ಪಟ್ಟಿಗೆ ಮತ್ತೊಬ್ಬ ವೇಗಿ ಸೇರ್ಪಡೆಗೊಂಡಿದ್ದಾರೆ. ಭವಿಷ್ಯದಲ್ಲಿ ಅವರು ಟಿ ಟ್ವೆಂಟಿ ಮಾದರಿಯ ವೇಗ ವಿಭಾಗದಲ್ಲಿ ಪ್ರಮುಖ ಬೌಲರ್ ಆಗುವ ಸಾಧ್ಯತೆ ಇದೆ. ಅವರು ಬೇರೆ ಯಾರೂ ಅಲ್ಲ, ಬಟ್ ಆ ಒಂದು ಸ್ಟಾರ್ ಯುವ ವೇಗಿ ಯಾರಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋ ನೋಡುತ್ತಿದ್ದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಬುಮ್ರಾ ಮತ್ತು ಅರ್ಷದೀಪ್ ತಮ್ಮ ಸಾಮರ್ಥ್ಯ ಏನೆಂಬುದನ್ನು ತೋರಿಸಿದ್ದಾರೆ. ಆದರೆ ಜಿಂಬಾಬ್ವೆ ಸರಣಿಗೆ ಹಿರಿಯರಾಗಿ ವಿಶ್ರಾಂತಿ ನೀಡಿ ಯುವ ಆಟಗಾರರನ್ನು ಆಯ್ಕೆ ಮಾಡಿತ್ತು. ಪೇಸ್ ವಿಭಾಗದಲ್ಲಿ ಅವಕಾಶ ಪಡೆದಿದ್ದ ಸ್ಟಾರ್ ಆಟಗಾರ ಯಾರಪ್ಪ ಅಂತಂದರೆ Mukesh Kumar. ಇನ್ನು ಅದ್ಭುತ ಬಾಲಿಂಗ್ ಪ್ರದರ್ಶನ ನೀಡಿ ಇದರೊಂದಿಗೆ ಟಿ ಟ್ವೆಂಟಿ ಸ್ವರೂಪದಲ್ಲಿ ಬುಮ್ರಾ ಮತ್ತು ಅರ್ಷದೀಪ್ ನಂತರ ಮುಖೇಶ್ ಮುಂದಿನ ದೊಡ್ಡ ವಿಷಯವಾಗಿ ಹೊರಹೊಮ್ಮುತ್ತಿದ್ದಾರೆ. ಪ್ರತಿಭಾವಂತ ಬೌಲರ್ ಜಿಂಬಾಬ್ವೆ ಸರಣಿಯಲ್ಲಿ ಮುಖೇಶ್ ಮೂರು ಪಂದ್ಯಗಳನ್ನು ಆಡಿದ್ದು ಎಂಟು ವಿಕೆಟ್ ಪಡೆದಿದ್ದಾರೆ. ಅವರು ಸರಣಿಯಲ್ಲಿ ಪ್ರಮುಖ ವಿಕೆಟ್ ಟೇಕರ್ ಆಗಿರಲಿಲ್ಲ. ಆದರೆ ಅಂತಹ ಅಂಕಿ ಅಂಶಗಳಿಂದ ಅವರ ಪ್ರತಿಭೆಯನ್ನು ಅಳೆಯಲಾಗುವುದಿಲ್ಲ. ನಿನ್ನೆಯ ಕೊನೆಯ ಟಿ ಟ್ವೆಂಟಿಯಲ್ಲಿ ಕೇವಲ ಇಪ್ಪತ್ತೆರಡು ರನ್ ಬಿಟ್ಟುಕೊಟ್ಟು ನಾಲ್ಕು ವಿಕೆಟ್ ಪಡೆದಿದ್ದರು. ಇದು ಅವರ ವೃತ್ತಿ ಜೀವನದ ಅತ್ಯುತ್ತಮ ಪ್ರದರ್ಶನ ಆಗಿದೆ. ಇನ್ನಿಂಗ್ಸ್ನ ಆರಂಭದಿಂದಲೇ ಪ್ರಬಲ ಎದುರಾಳಿ ಬ್ಯಾಟಿಂಗ್ ಲೈನಪ್ ಅನ್ನು ಮುರಿಯುವುದು ಮುಖೇಶ್ ಅವರ ವಿಶೇಷತೆಯಾಗಿದೆ. ಟಿ ಟ್ವೆಂಟಿ ಮಾದರಿಯಲ್ಲಿ ಅದ್ಭುತ ಪ್ರತಿಭೆ ಎಂದೇ ಹೇಳಬಹುದು. ಈ ರೀತಿಯ ಬಲವಾದ ಆರಂಭವು ಕೆಲವೊಮ್ಮೆ ಪಂದ್ಯವನ್ನು ನಿರ್ಧರಿಸಬಹುದು. ಅಲ್ಲದೆ ಮುಖೇಶ್ ಯಾವುದೇ ಒತ್ತಡವಿಲ್ಲದೆ ಡೆತ್ ಓವರ್ಗಳಲ್ಲಿ ಬೌಲಿಂಗ್ ಮಾಡಬಹುದು ಮತ್ತು ಪರಿಪೂರ್ಣ ಯಾರ್ಕರ್ಗಳನ್ನು ಕೂಡ ಬೌಲ್ ಮಾಡಬಹುದು. ಇದು ಎಲ್ಲ ವೇಗಿಗಳಿಗೆ ಸಾಧ್ಯವಿಲ್ಲ. ಕೊನೆಯ ಓವರ್ಗಳಲ್ಲಿ ಬೌಲರ್ಗಳ ಮೇಲಿನ ಒತ್ತಡದ ವ್ಯಾಪ್ತಿಯನ್ನು ಹೇಳಬೇಕಾಗಿಲ್ಲ. ಅಂತಹ ಸಂದರ್ಭಗಳಲ್ಲಿ ಮುಖೇಶ್ ಚೆಂಡಿನ ಮೇಲೆ ಸಂಪೂರ್ಣ ಕಂಟ್ರೋಲ್ನೊಂದಿಗೆ ಸ್ಥಿರವಾಗಿ ಮತ್ತು ನಿಖರವಾಗಿ ಪ್ರಭಾವ ಬೀರುತ್ತಾರೆ. ಈ ಕೌಶಲ್ಯಗಳು ಅವರನ್ನು ಭವಿಷ್ಯದ ತಾರೆಯನ್ನಾಗಿ ಮಾಡುತ್ತದೆ ಎಂದು ಕ್ರಿಕೆಟ್ ವಿಶ್ಲೇಷಕರು ಕೂಡ ಇದೀಗ ಹೇಳ್ತಾ ಇದ್ದಾರೆ. ಟೀಮ್ ಇಂಡಿಯಾ ಅಗತ್ಯ. ಭಾರತ ಕ್ರಿಕೆಟ್ ತಂಡ ಶೀಘ್ರದಲ್ಲಿಯೇ ಶ್ರೀಲಂಕಾ ಪ್ರವಾಸದಲ್ಲಿ ಟಿ ಟ್ವೆಂಟಿ ಸರಣಿ ಆಡಲಿದೆ. ಅಲ್ಲಿಯವರೆಗಿನ ಬೌನ್ಸ್ ಪಿಚ್ಗಳು ವೇಗಿಗಳಿಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಅಂತಹ ಪಿಚ್ಗಳಲ್ಲಿ ಮುಖೇಶ್ ಹೊಸ ಚೆಂಡನ್ನು ಸ್ವಿಂಗ್ ಮಾಡಬಹುದು ಮತ್ತು ಡೆತ್ ಓವರ್ಗಳಲ್ಲಿ ಪರಿಪೂರ್ಣ ಯಾರ್ಕರ್ಗಳನ್ನು ಬೌಲ್ ಮಾಡಬಹುದು. ಅವರು ಪಿಚ್ ಸ್ಥಿತಿಯ ಹೊರತಾಗಿಯೂ ಪರಿಣಾಮಕಾರಿಯಾಗಿ ಬೌಲಿಂಗ್ ಮಾಡ್ತಾರೆ. ಇತ್ತೀಚೆಗೆ ಜಿಂಬಾಬ್ವೆ ಪ್ರವಾಸದ ವೇಳೆ ಹರಾರೆಯಲ್ಲಿ ನಡೆದ ಪಂದ್ಯಗಳಲ್ಲೂ ಈ ಕೈಚಳಕ ತೋರಿದೆ. ಆದ್ದರಿಂದಲೇ ಅವರು ಮೂರನೇ ವೇಗದ ಆಯ್ಕೆಯಾಗಿ ಎಲ್ಲರಿಗಿಂತ ಮುಂದಿದ್ದಾರೆ.
ಭಾರತಕ್ಕೆ ಉತ್ತಮ ವೇಗದ ಬೌಲಿಂಗ್ ಆಯ್ಕೆಗಳಿವೆ. ಬುಮ್ರಾ ತಂಡದ ಪ್ರಮುಖ ಬೌಲರ್. ಆದರೆ ಸಿರಾಜ್, ಅರ್ಷದೀಪ್, ಮುಖೇಶ್, ಆವೇಶ್ ಖಾನ್, ನಟರಾಜನ್, ಹರ್ಷಿತ್ ರಾಣಾ, ತುಷಾರ್ ದೇಶಪಾಂಡೆ ಮತ್ತು ಖಲೀಲ್ ಅಹ್ಮದ್ ಕೂಡ ರೇಸ್ನಲ್ಲಿದ್ದಾರೆ. ಜಿಂಬಾಬ್ವೆ ವಿರುದ್ಧ ಪ್ರಭಾವ ಬೀರಿದ ಮುಖೇಶ್ ತಮ್ಮ ಪ್ರತಿಭೆಯಿಂದ ಆಯ್ಕೆಗಾರರನ್ನು ಮೆಚ್ಚಿಸಬಲ್ಲರು. ಆರಂಭಿಕ ಓವರ್ಗಳಲ್ಲಿ ವಿಕೆಟ್ ಕಬಳಿಸುವ, ಡೆತ್ ಓವರ್ಗಳಲ್ಲಿ ರನ್ ಗಳಿಸದೆ ಬ್ಯಾಟ್ಸ್ಮನ್ಗಳನ್ನು ನಿಯಂತ್ರಿಸುವ ಮತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಬೌಲಿಂಗ್ ಮಾಡುವ ಸಾಮರ್ಥ್ಯ ಕೂಡ ಹೊಂದಿದ್ದಾರೆ. ಇದು ಏನಪ್ಪ ಅಂದರೆ ಸಿರಾಜ್ ಅವರಿಗೆ ಹೊಡೆತ ಅಂತ ಹೇಳ್ಬೋದು. ಇಷ್ಟ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.